ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಆರಾಮದಿರಲ್ಪ? ನಾನಂತೂ ಆರಾಮದೀನಿ. ನೀವು ಆರಾಮದಿರಿ ಇಲ್ಲ ಅನ್ನೋದ ಕಮೆಂಟ್ ಮಾಡಿ ತಿಳಿಸ್ರಿ. ಗೆಳೆಯರದು Swaraj 744 XT second hand tractor ಅಷ್ಟ ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಅದ್ರದ ಮಾಡಲ, ರೇಟ, ಲೊಕೇಶನ, ಅದು ಎಷ್ಟು ಕಿಲೋಮೀಟ್ರ್ ಓಡೈತಿ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಈ ವಿಡಿಯೋದಾಗ ತಿಳಿಸ್ಕೊಡ್ತಾ ಹೋಗ್ತೇನೆ. ನಮ್ಮದೊಂದು ನಿಮಗೆ ಸಣ್ಣ ರಿಕ್ವೆಸ್ಟ್ ಏನಪ್ಪ ಅಂದ್ರೆ, ನಮ್ಮ ವಿಡಿಯೋ ನೀವು ಯಾರು ಹೊಸಬ್ರು ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ವಿಡಿಯೋದಾಗ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಅದರ ಶುರು ಮಾಡೋಣ. ಗೆಳೆಯರದು Swaraj 744 XT second hand tractor ಮಾರಾಟಕ್ಕಿದೆ. ಮಾಡಲ್ 2022 ಐತಿ ಮತ್ತು power steering, oil brake, oil clutch ಬರ್ತೈತಿ. ಗೆಳೆಯರ, ಟ್ಯಾಕ್ಟರ್ ಬರೀ 350 ತಾಸು ಅಷ್ಟು ಕೆಲಸ ಮಾಡೈತಿ. ಗಾಡಿ ಶೋರೂಮ್ ಪೀಸ್, ಶೋರೂಮ್ದಾಗ ಯಾವ ರೀತಿ ಇರುತ್ತೆ ಅದೇ ರೀತಿ ಐತಿ. ನೀವು ಸೆಕೆಂಡ್ ಹ್ಯಾಂಡ್ ನ್ಯೂ ಮಾಡಲ್ ಯಾರೇ ಸ್ವರಾಜ್ ಟ್ಯಾಕ್ಟರ್ ತೊಗೊಳೋರ್ದ್ರೆ ಟ್ಯಾಕ್ಟರ್ ತೊಗೋಬೋದು. ಇದಕ್ಕೆ ಹುಡ್ಡ ಇಲ್ಲ, ಬಂಪರು ಇಲ್ಲ, ನೀವು ತೊಗೊಂಡು ನೀವು ಹಾಕ್ಸ್ಕೋಬೋದು. ಟೈರ್ ಮಾತ್ರ 95% ಟೈರ್ ಅದಾವ. ಗಾಡಿ ಮಾತ್ರ ಕಂಡೀಷನ್ ಐತಿ. ಅದೇ ರೀತಿ ನಿಮಗೂ ಇಂಥವ second hand tractor, trailer, JCB ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೇವೆ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಗೆಳೆಯರದು ಸ್ವರಾಜ್ ಟ್ರ್ಯಾಕ್ಟರ್ದ ಏನು ರೇಟ್ ಹೇಳ್ಯಾರಪ್ಪ ಅಂದ್ರೆ, ಮಾಲಕರು 2022 ಮಾಡಲ್ ಐತಿ, ಪೇಪರ್ಸ್ ಡೈರೆಕ್ಟ್ ನಿಮ್ಮ ಹೆಸರಲ್ಲೇ ಮಾಡಿಸ್ಕೊಡ್ತೀವಿ ಅಂತ ಹೇಳ್ಯಾರ. ರೇಟ್ ಗೆಳೆಯರೇ 6,50,000 ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಗೂಗಲ್ ಪೇ, ಫೋನ್ಪೇ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡಿಕೊಡ್ರಿ. ಈ ಚಾನಲ್ದಾಗ ಇದೇ ರೀತಿ ಕಡಿಮೆ ರೇಟ್ನು ವಾಹನಗಳ ವಿಡಿಯೋಗಳ ಚಾನಲ್ ಹಾಕ್ತೀವಿ. ಎಲ್ಲರೂ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಆದಷ್ಟು ಲೈಕ್ ಮಾಡಿರಿ. ಗೆಳೆಯರಿಗೆ ಈ ವಿಡಿಯೋ ಕಳಿಸ್ರಿ, ಅವ್ರಿಗೆ ಹೆಲ್ಪ್ ಆಗಲಿ, ಅವರ ತೊಗೊಳ್ರಿ ಅಂತ ತಿಳಿಸ್ತೀವಿ. ನಮ್ಮ ವಿಡಿಯೋ ನೀವು ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.